ವಿಡಿಯೋದಲ್ಲಿ ವಿಶ್ವದಲ್ಲಿರ್ತಕ್ಕಂತಹ ಸಂಕಲ್ಪಗಳೇನಿದೆ, ಸಕಾರಾತ್ಮಕ ಮತ್ತು ಶ್ರೇಷ್ಠ ಶಕ್ತಿಶಾಲಿ ಸಂಕಲ್ಪಗಳು ಉಪಸ್ಥಿತವಿದ್ದ. ಸಂಕಲ್ಪಗಳು ಅಂದ್ರೆ ಏನು ಎಂಬತಕ್ಕಂಥ ಪ್ರಶ್ನೆ ನಿಮ್ಗೆ ಮೂಡ್ಬೋದು. ಯಾವುದು ಸಿದ್ಧಿ, ಯಾವುದು ಶಕ್ತಿ ಈ ಒಂದು ಸೃಷ್ಟಿಯಲ್ಲಿ ಉಪಸ್ಥಿತವಿದೆಯೋ, ಇದು ಕೂಡ ನಿಮ್ಗೆ ಅರ್ಥ ಆಗದಿದ್ರೆ, ಎರಡು ಕಲ್ಲುಗಳನ್ನ ತೆಗೆದು ಘರ್ಷಣೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಪ್ರಕೃತಿಯಲ್ಲಿ ಅಸ್ತಿತ್ವದಲ್ಲಿರ್ತಕ್ಕಂತಹ ಬೆಂಕಿ ಹೇಗೆ ಒಂದು ಘರ್ಷಣೆಯ ಸಂದರ್ಭದಲ್ಲಿ ಉತ್ಪನ್ನವಾಗುತ್ತೋ, ಅದು ಮೊದಲು ಕಣ್ಣಿಗೆ ಕಾಣ್ತಾ ಇರಲ್ಲ, ಕ್ರಿಯೆಯ ನಂತರ ಪ್ರಕಟವಾಗುತ್ತೆ. ಅಂದ್ರೆ ಬೆಂಕಿ ಉಪಸ್ಥಿತವಿತ್ತು. ಅದು ಉಪಸ್ಥಿತ ಇಲ್ಲ ಅಂದಂತಹ ಪಕ್ಷದಲ್ಲಿ ಬೆಂಕಿ ಬರಲಿಕ್ಕೆ ಸಾಧ್ಯ ಇಲ್ಲ. ಈ ಅಂಶ ಯಾವ ಕಾರಣಕ್ಕೆ ಅಂದರೆ, ಬ್ರಹ್ಮಾಂಡದಲ್ಲಿ ಆಗಿರಬಹುದು, ವಿಶ್ವದಲ್ಲಾಗಿರಬಹುದು, ಸಂಕಲ್ಪಗಳು ಉಪಸ್ಥಿತವಿದ್ದಾವ. ಸತ್ಯಯುಗದ ಸಂಕಲ್ಪ, ತ್ರೇತಾಯುಗದ ಸಂಕಲ್ಪ, ಹಾಗೆ ದ್ವಾಪರ ಯುಗದ ಸಂಕಲ್ಪ. ಅಂದ್ರೆ ಎಷ್ಟೆಷ್ಟು ಮಾತಾಡಿದ್ರು ಏನೇನ್ ಸಿದ್ಧಿ ಇದೆ, ಏನೇನ್ ಶಕ್ತಿ ಇದೆ, ಅದೆಲ್ಲ ಕೂಡ ಉಪಸ್ಥಿತವಿದೆಯಾ? ಖಂಡಿತ ಇದೆ. ಹಾಗಾದ್ರೆ ಮುಂದೆ ಸಂಕಲ್ಪಗಳನ್ನ ಮಾಡ್ಕೊಳ್ಳಿಕ್ ಜಾಗ ಇದೆಯಾ? ಖಂಡಿತ ಇದೆ. ಹಿಂದಿನ ಕಾಲದಲ್ಲಿ ವಾಯು ಇರ್ಲಿಲ್ವಾ? ಇತ್ತು. ಅದು ಪರಿವರ್ತನೆ ಆಗಿಲ್ವಾ? ಆಗಿದೆ. ಮುಂದಕ್ಕಾಗಲ್ವಾ? ಆಗತ್ತೆ. ಅಂದ್ರೆ ವಾಯು ಇತ್ತು. ಹಾಗಾದ್ರೆ ಅವರು ಎಲ್ಲಾ ವಾಯುವನ್ನು ಸೇವನೆ ಮಾಡ್ಕೊಂಡಿದ್ರೆ ಇಲ್ಲಿವರೆಗೆ ಎಲ್ಲಿ ಉಳಿಯೋದು ವಾಯು? ಪ್ರಶ್ನೆ ಅಲ್ವಾ? ಗಿಡ, ಮರ, ಪಶು, ಪಕ್ಷಿ, ಈ ಒಂದು ಮನ, ಕುಲ, ಮನುಷ್ಯ ಪ್ರತಿಯೊಬ್ರು ಕೂಡ ವಾಯುವನ್ನು ಸೇವನೆ ಮಾಡ್ತಾರೆ. ಅಲ್ಲಿಂದ ಇಲ್ಲಿವರೆಗೆ ಸೇವನೆ ಮಾಡಿದ್ದಾರಲ್ಲ, ಮುಕ್ತಾಯ ಆಗ್ಬೇಕಾಗಿತ್ತಲ್ವ ಪೆಟ್ರೋಲ್ ಡೀಸೆಲ್ ರೀತಿಯಾಗಿ? ಇನ್ನು ಉಪಸ್ಥಿತವಿದೆಯಲ್ಲ. ಅಂದ್ರೆ ಆ ರೀತಿಯಾದಂಥ ದೈವಿಕ ಶಕ್ತಿ ಸ್ವಯಂ ಅದಾಗಿದೆ, ಎಂದು ಕೂಡ ಮುಗಿಯದಂತಹ ಸ್ಥಿತಿ. ಹಾಗೆ ಸಂಕಲ್ಪಗಳು ಕೂಡ ಅಷ್ಟೆ. ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ, ಸತ್ಯಯುಗದಲ್ಲಿ ಮಾಡಿರ್ತಕ್ಕಂಥ ಸಂಕಲ್ಪಗಳು ಉಪಸ್ಥಿತವಿದ್ದಾವೆ. ಯಾವಾಗ ತಿಳಿಯುತ್ತೆ, ಯಾವಾಗ ಗೊತ್ತಾಗುತ್ತೆ? ಮೊದಲು ನಾನೇನು ಒಂದು ಉದಾಹರಣೆಯನ್ನು ಕೊಟ್ಟೆ, ಕಲ್ಲನ್ನ ಘರ್ಷಿಸಿದಾಗ ಬೆಂಕಿ ಮೊದಲು ನಿಮ್ಮ ಕಣ್ಣಿಗೆ ಕಾಣ್ತಾ ಇರಲ್ಲ, ಘರ್ಷಿಸಿದಾಗ ಆ ಬೆಂಕಿಯ ಕಿಡಿ ಉತ್ಪನ್ನವಾಯಿತು, ಅದು ಅಗೋಚರದಿಂದ ಗೋಚರ ಸ್ಥಿತಿಗೆ ಬಂತು ಯಾವಾಗ ನೀವು ಕ್ರಿಯೆಯನ್ನ ಮಾಡಿದಾಗ. ಸಂಕಲ್ಪಗಳು ಕೂಡ ಅಷ್ಟೇ ವಿಶ್ವದಲ್ಲಿ ಉಪಸ್ಥಿತವಿದ್ದಾವೆ. ಸಕಾರಾತ್ಮಕ, ಶ್ರೇಷ್ಠ, ದಿವ್ಯ ಸಂಕಲ್ಪಗಳು ಉಪಸ್ಥಿತವಿದ್ದ ಯಾವಾಗ ಅದನ್ನ ನೀವು ಪಡೆಯಲಿಕ್ಕೆ ನಿಮ್ಮಲ್ಲಿ ನಿತ್ಯ ನಿರಂತರ ಶ್ರಮವನ್ನ ಪಟ್ಟು, ಅಂದ್ರೆ ಕ್ರಿಯೆ ಮಾಡ್ತಾ ಇದ್ದೀರ, ಶ್ರಮ ಅಂದ್ರೆ ಅಂತಹ ವಿಧಾನಕ್ಕೆ ದೇಹವನ್ನ, ಬುದ್ಧಿಯನ್ನ, ಜೀವನ ಸ್ಥಿತಿಯನ್ನ ನಿರ್ಮಾಣ ಮಾಡಿಕೊಂಡಾಗ ಅಗೋಚರದಲ್ಲಿ ಇದ್ದಂತಹ ಬೆಂಕಿ ಗೋಚರವಾದಂತೆ ಉಪಸ್ಥಿತವಿರ್ತಕ್ಕಂಥ ಸಕಾರಾತ್ಮಕ ಶ್ರೇಷ್ಠ ಸಂಕಲ್ಪಗಳು ಕೂಡ ನಿಮಗೆ ಆ ಸಂದರ್ಭದಲ್ಲಿ ಉಪಸ್ಥಿತವಾಗ್ತವೆ. ಪಡೆದುಕೊಳ್ತಕ್ಕಂಥದ್ದು ಹೇಗೆ? ಸಾಧನೆ. ಸಾಧನೆ ಅಂದ್ರೆ ಏನು? ಕರ್ಮಗಳನ್ನ ಮಾಡಬೇಕು. ಕೈ ಕೆಸರಾದ್ರೆ ಬಾಯಿ ಮೊಸರು, ಶ್ರಮ ಪಟ್ಟಂತ ಪಕ್ಷದಲ್ಲಿ ಫಲ. ಹಾಗಾಗಿ ಒಂದು ಜ್ಞಾನವನ್ನ ಪಡಿಬೇಕು, ಶಕ್ತಿಯನ್ನ ಪಡಿಬೇಕು ಅಂದಂತಹ ಪಕ್ಷದಲ್ಲೂ ಕೂಡ ಅವಶ್ಯವಾಗಿ ಕಾರ್ಯನಿರತವಾಗಿ ಇರ್ತಕ್ಕಂಥದ್ದು ಬಲು ಮುಖ್ಯ. ಆ ಕಾರ್ಯ ನಿರಂತರತೆ ಇಲ್ಲದಿದ್ದಂತಹ ಪಕ್ಷದಲ್ಲಿ ಪಡೆಯಲು ಸಾಧ್ಯ ಇಲ್ಲ. ಹಾಗಿದ್ರೆ ಇಂಥ ಸಂಕಲ್ಪಗಳೇ ಇದ್ದಾವೆ, ನಾವು ಇದೇ ಶ್ರೇಷ್ಠ, ಇದೇ ಸತ್ಯ, ಇದೇ ಶಕ್ತಿಯುತ ಅಂತ ನಮಗ್ ಗೊತ್ತೇ ಇಲ್ಲ. ತಿಳ್ಕೊಳ್ಳೋದಾದ್ರೂ ಹೇಗೆ, ನಮ್ಗೆ ಹೇಳ್ಕೊಡೋರು ಹೇಗೆ, ನಾವು ಅದಕ್ಕೆ ಪ್ರಯತ್ನ ಪಡೋದಾದ್ರೂ ಹೇಗೆ ಎಂತಕ್ಕಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಯಾವ ಗುರು ಕೂಡ ಬೇಡ, ಯಾವ ಮಾರ್ಗ ಕೂಡ ಬೇಡ ನಿಮಗೆ, ಯಾವ ಪುಸ್ತಕ ಕೂಡ ಬೇಡ, ಯಾವ ಪಠಣೆಯನ್ನ ಕೂಡ ನೀವು ಮಾಡಬೇಡಿ. ಆದರೆ ನಿಮ್ಮ ಇಚ್ಛೆಗಳಲ್ಲಿ ಸಕಾರಾತ್ಮಕತೆ ಬಂದು, ಶಕ್ತಿಶಾಲಿ ನಡೆನುಡಿ ಬಂದು, ಇಲ್ಲ ನನಗಿಂಥದ್ದೊಂದು ಕಾರ್ಯವನ್ನು ಬೇಕು ಎಂಬತಕ್ಕಂಥ ಇಚ್ಛೆ ಪ್ರಬಲವಾದಾಗ ಅದು ಪುಸ್ತಕದಲ್ಲಿ ಇರ್ತಕ್ಕಂತಹ ಅಕ್ಷರಗಳಂತೆ ನಿಮ್ಮಲ್ಲಿ ಪ್ರಕಟವಾಗುತ್ತೆ. ಯಾವಾಗ ಇಚ್ಛೆಗಳು ಪ್ರಕಟವಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಕೂಡ ನೀವು ಮಾಡ್ತಾ ಹೋದಂತೆ ಹೋದಂತೆ ಆ ಶ್ರೇಷ್ಠತೆಗೆ ಸಂಬಂಧಪಟ್ಟಂತಹ ಸಂಕಲ್ಪಗಳು ಚುಂಬಕ ಶಕ್ತಿಯಂತೆ ನಿಮ್ಮೆಡೆಗೆ ಸಾಗಿ ಬಂದು ನಿಮ್ಮನ್ನ ಸೇರ್ಪಡೆಗೊಳ್ಳುತ್ತವೆ. ಆ ಸಂಕಲ್ಪಗಳು ಯಾವಾಗ ನಿಮ್ಮಲ್ಲಿ ಸೇರ್ಪಡೆಗೊಂಡು ಹೊಸ ಹೊಸ ಅನ್ವೇಷಣೆಯನ್ನ ಮಾಡಿದಂತಹ, ಹೊಸ ಹೊಸ ವಿಷಯಗಳನ್ನು ಕಂಡುಹಿಡಿದಂತಹ ವಿಜ್ಞಾನಿಗಳಿಗೆ ಲಭ್ಯವಾಗಿರುವುದೇ ಈ ರೀತಿಯಾದಂಥ ಶಕ್ತಿ. ನಾನೇನಾದ್ರೂ ಮನುಕುಲಕ್ಕೆ ವಿಶೇಷವಾಗಿ ಏನಾದ್ರು ಮಾಡ್ಬೇಕು, ನಾನು ನನ್ನಲ್ಲಿ ನಾನು ಶ್ರೇಷ್ಠತೆಯನ್ನ ಪಡಿಬೇಕು, ಉತ್ಕೃಷ್ಟವಾದದ್ದೇನೋ ಮಾಡಬೇಕು ಅಂತ ಹೊರಡ್ತಾರಲ್ವ, ಹೊರಟಿದ್ದಾರೆ, ಹೊರಡ್ತಾರೆ, ಈಗಲೂ ಹೊರಟಿದ್ದಾರೆ, ಮುಂದಕ್ಕೆ ಹೊರಡ್ತಾರೆ. ಯಾವಾಗ ಆ ಸಿದ್ಧತೆ ಒಂದು 75ರಿಂದ 80% ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ, ಇಂಟೆಲೆಕ್ಚುಲಿ ಬೌದ್ಧಿಕವಾಗಿ 80% ಮಾರ್ಪಡುತ್ತೆ, ಆಗ ನಿಮಗೆ ವಿಶೇಷ ವಿಶ್ವದಲ್ಲಿರ್ತಕ್ಕಂಥ ಸಂಕಲ್ಪ ಅವಶ್ಯವಾಗಿ ಸಿಗುತ್ತೆ. ಆ ಕಾರಣದಿಂದ ರೇಡಿಯೋ ಕಂಡಿಡಿದ್ರು, ಟಿವಿ ಕಂಡಿಡಿದ್ರು, ಫೋನ್ ಕಂಡಿಡಿದ್ರು, ವಿದ್ಯುತ್ ಕಂಡಿಡಿದ್ರು, ವಿಮಾನ ಹಾರಲು ಕಂಡಿಡಿದ್ರು.
ಯಾವ ಕಾರಣಕ್ಕೆ? ಉಪಸ್ಥಿತವಿತ್ತು, ಅದನ್ನ ಪ್ರಕಟಗೊಳಿಸಲು ಕಾರ್ಯವನ್ನು ಮಾಡಿ ತನ್ನನ್ನು ತಾನು ನವನಿರ್ಮಾಣ ಮಾಡಿಕೊಂಡ್ರು. ಸುಲಭ ಸರಳವೇ? ಖಂಡಿತ ಅಲ್ಲ. ಮಾತಿನಲ್ಲಿ ಹೇಳುವಷ್ಟು ಸರಳ ಮತ್ತು ಸುಲಭ ಖಂಡಿತ ಅಲ್ಲ. ಯಾಕೆಂದ್ರೆ ಯಾವುದೇ ಒಂದು ಉತ್ಕೃಷ್ಟತೆಯನ್ನ ಪಡೆಯಬೇಕಂದ್ರೆ ಅವಶ್ಯವಾಗಿ ನೂರಾರು ಚಿತ್ರಗಳನ್ನ ಒಳಗೊಂಡಂತಹ ಒಂದು ವಿಗ್ರಹ ನಿರ್ಮಾಣವಾಗಬೇಕು ಅಂದ್ರೆ ಅದು ಶ್ರೀರಾಮಚಂದ್ರನ ವಿಗ್ರಹ. ಅದರ ಎಲ್ಲ ಅವತಾರಗಳು ಕೂಡ ಇದ್ದ. ಆ ಎಲ್ಲ ಅವತಾರಗಳ ಚಿತ್ರಣಗಳನ್ನ ಕೆತ್ತನೆಯನ್ನ ಮಾಡ್ಬೇಕಂದ್ರೆ ಸಮಯ ಎಷ್ಟು ತಗೊಂಡು, ಬರೀ ಸಿಂಗಲ್ ಅದೊಂದನ್ನೇ ಕೆತ್ತೋದಾಗಿದ್ರೆ ಸಮಯ ಎಷ್ಟು ತಗೊಳ್ಳೋದು? ಅಂದ್ರೆ ಯಾವುದು ಹೆಚ್ಚು, ಯಾವುದು ಅಧಿಕ, ಯಾವುದು ಶ್ರೇಷ್ಠ, ಅದನ್ನ ಪಡೆಯಲು ನಿರಂತರ ಅಧಿಕ ಶ್ರಮ ಕೂಡ ಅವಶ್ಯವಾಗಿ ಬೇಕು. ಶ್ರಮವಿಲ್ಲದ ಸಾಧನೆ ಸಾಧನೆಯಲ್ಲ. ಶ್ರಮವಿಲ್ಲದೆ ಜಗತ್ತಿನಲ್ಲಿ ಏನು ಸಿಗೋದು ಇಲ್ಲ. ನೀವು ಅನ್ಕೋಬಹುದು ಕೋಟಿ ಕೋಟಿ ಸಂಪಾದನೆ ಮಾಡ್ತಾರೆ ಅಂದ್ರೆ ಅವರು ಪೂರ್ವ ಜನ್ಮದಲ್ಲೆಲ್ಲ ಜೀವನವನ್ನ ಅಷ್ಟರ ಮಟ್ಟಿಗೆ ಈ ಸಂಪಾದನೆಗೋಸ್ಕರ ಕ್ಷಯಿಸಿರುತ್ತಾರೆ, ಕಳೆದುಕೊಂಡಿರ್ತಾರೆ. ಒಂದೊಂದೆರಡೆರಡು ಮೂರ್ ಮೂರು ಜನ್ಮ ಎಲ್ಲ ಅವರಿಗೆ ಕೋಟಿ ಲಭ್ಯ ಆಗಬೇಕು ಅಥವಾ ಸ್ಥಾನ ಲಭ್ಯ ಆಗಬೇಕಂದ್ರೆ ಈಗ ನಿಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ದೇಹಗಳ ಕಾರ್ಯಾವಳಿ, ಕುತಂತ್ರ ಇತ್ಯಾದಿ ಅಲ್ಲ. ಬದಲಿಗೆ ಅವುಗಳು ತನ್ನ ಜೀವನವನ್ನ ತಪಸ್ಸಿನಂತೆ. ಅದ್ರ ಬಗ್ಗೆ ವಿಡಿಯೋ ಇದೆ ನೋಡಮ್ಮ, 2-3 ವಿಡಿಯೋ ಇದೆ. ಯಾರು ಹುಡುಗ ನೀವು ಕಮೆಂಟ್ ಮಾಡ್ತಾರೆ ಟ್ವಿನ್ ಫ್ಲೇಮ್ ಬಗ್ಗೆ, ವಿಡಿಯೋ ಮಾಡಿದ್ದೇನೆ ಹಳೇದು, ಅದೆಲ್ಲ ಸ್ವಲ್ಪ ಹುಡುಕಿ ನೋಡಿ. ಒಂದು ವರ್ಷದ ಮುಂಚೆ ಮಾಡಿದ್ದೆ. ಈಗ ಟಾಪಿಕ್ ಚೇಂಜ್ ಆಯ್ತಾ ಕನೆಕ್ಷನ್? ನೀವು ಕಮೆಂಟ್ ಸೆಕ್ಷನ್ ಎಲ್ಲ ಹಾಕಿ ಇಂಥದ್ದೆಲ್ಲ. ಮಧ್ಯದಲ್ಲಿ ಹೇಳಿದ್ರೆ ಇದು ಓದಕ್ಕಾಗಲ್ಲ, ಟಾಪಿಕ್ಕು ಚೇಂಜ್ ಆಗುತ್ತೆ, ವಿಷಯಗಳು ಬದಲಾಗ್ಬಿಡ್ತವೆ. ಆ ಸಂಕಲ್ಪಗಳ ಕಾರಣದಿಂದ ಹೊಸ ಆವಿಷ್ಕಾರಗಳನ್ನ ಮಾಡ್ತಾ ಬಂದ್ರು. ಹೀಗೆ ಯಾವಾಗ ಮನುಷ್ಯನ ನವನಿರ್ಮಾಣವಾಗುತ್ತೆ, ಈಗ ಪುನರ್ಜನ್ಮದ ಬಗ್ಗೆ ಹೇಳ್ತಾರೆ. ಪೂರ್ವ ಜನ್ಮದಲ್ಲಿ ಆ ರೀತಿಯಾದಂಥ ಸಮಯಗಳೆಲ್ಲವನ್ನೂ ಕೂಡ ಅವರು ಕಳ್ಕೊಂಡಿದ್ರು, ಉತ್ತಮ ಕಾರ್ಯಗಳನ್ನು ಮಾಡ್ಕೊಳ್ಕೊಂಡಿದ್ರೆ ಈ ಜನ್ಮದಲ್ಲಿ ಆ ದೇಹದಂಡನೆ ಆಗೋದಿಲ್ಲ. ಬದಲಿಗೆ ಕೋಟ್ಯಾಂತರ ಹಣದಾಗಿರ್ಬೋದು, ಸ್ಥಾನದಾಗಿರ್ಬೋದು ಅನುಕೂಲ ಲಭ್ಯವಾಗುತ್ತೆ. ಅದರಿಂದಾಗಿ ಪ್ರಕೃತಿಯಲ್ಲಿ ತಾರತಮ್ಯ ಇಲ್ಲ. ನೀವು ನೋಡ್ತಕ್ಕಂಥದ್ದು ಈ ಜನ್ಮದ ಆ ದೇಹದ ಅನುಕೂಲ, ಕಾರ್ಯ ಮಾಡ್ತಕ್ಕಂಥ ವಿಧಾನ. ಅವರು ಶ್ರಮ ಪಡೋದೇ ಇಲ್ಲ. ನಾವು ಶ್ರಮ ಪಟ್ವಿ, ಆದ್ರೆ ನಮಗ್ ಸಿಗ್ಲಿಲ್ಲ. ಅವ್ರು ಶ್ರಮನೇ ಪಡ್ತಾ ಇಲ್ಲ, ಅವ್ರು ಕೋಟಿ ಕೋಟಿ ಸಂಪಾದನೆ ಮಾಡ್ತಾವ್ರೆ, ದೊಡ್ಡ ದೊಡ್ಡ ಪ್ರಾಜೆಕ್ಟು ಅದು ಇದು ಅಂತ ಹೇಳಿ. ಅದು ಸರಿಯಾದ ದಾರಿಯಲ್ಲಿ ಸಾಗಿ ಕೋಟಿ ಕೋಟಿ ಪ್ರಾಜೆಕ್ಟ್ ಅನ್ನ ಪಡೆದಿದ್ರೆ ಅವರು ಪೂರ್ವ ಜನ್ಮದಲ್ಲಿ ಜೀವನವನ್ನ ತಪಸ್ ಮಾಡ್ಕೊಂಡು ಕಳ್ಕೊಂಡು ಬಂದಿರ್ತಾರೆ. ಅದಕ್ಕೆ ಈ ಜನ್ಮದಲ್ಲಿ ಹಾಗೆ ಪಡೀತಾರೆ. ಯಾವುದು ಲೆಕ್ಕವಿಲ್ಲದೆ ಏನೂ ಕೂಡ ಲಭ್ಯ ಆಗೋದಿಲ್ಲ. ಇನ್ ಕೆಲವರು ಪುಣ್ಯ ಮಾಡ್ಕೊಂಡು ಬಂದಿರ್ತಾರೆ, ಅದರ ಸಾಧನೆಗೆ ಮೋಕ್ಷ ಪಡಿಲಿಕ್ಕೆ ಹೋಗ್ತಾರೆ. ಅಗರ್ಭ ಶ್ರೀಮಂತರಾಗ್ತಕ್ಕಂಥ ಯೋಗ ಇದ್ರೂ ಕೂಡ, ಎಷ್ಟೇ ಅಗರ್ಭ ಶ್ರೀಮಂತನಾದ್ರೂ ಕೂಡ ತಿಂತಕ್ಕಂಥದ್ದು ಈ ಹೊಟ್ಟೆಗೆ ಎಷ್ಟು ಸೇರುತ್ತೆ ಅಷ್ಟೇನೆ. ಬಟ್ಟೆ ಹಾಕ್ತಕ್ಕಂಥದ್ದು ಏನ್ ದಿನಕ್ಕೆ 10 ಜೊತೆ ಬಟ್ಟೆ ಚೇಂಜ್ ಮಾಡ್ಬೋದೇ? ಏನ್ ಇರ್ತಕ್ಕಂಥ ಮನೆಗಳಲ್ಲಿ ಈ ಮನೆಯಲ್ಲಿ ಒಂದಿನ ಇದ್ರೆ ಆ ಮನೆಯಲ್ಲಿ ಒಂದಿನ ಇರ್ಬೋದೇ? ಅಥವಾ ಇರ್ಲಿಕ್ಕೆ ಒಂದು ಮನೆ ಸಾಕೆ? ಅಂದ್ರೆ ಎಷ್ಟೇ ಅಗರ್ಭ ಶ್ರೀಮಂತನಾದಂತಹ ಪಕ್ಷದಲ್ಲೂ ದೇಹ ಒದೆಯುವುದು ಒಂದೇ ಜೊತೆ ಡ್ರೆಸ್, ಆಹಾರ ಸೇವನೆ ಹೊಟ್ಟೆ ಎಷ್ಟು ಸೇರುತ್ತೆ ಅಷ್ಟೇ. ಮನೆಯಲ್ಲಿ ಯಾವುದೇ ಮನೆಯಲ್ಲಿ ಬದಲಾಯಿಸಿದರೂ ಯಾವುದಾದ್ರೂ ಒಂದು ಗೂಡು, ಒಂದು ಮನೆ ಆಶ್ರಯ. ಅಗರ್ಭ ಶ್ರೀಮಂತ ಮಿಕ್ಕಿದ್ದೆಲ್ಲ ಕೂಡ ಇರುತ್ತೆ. ಭೂಮಂಡಲವೇ ನಮ್ದಲ್ವೇ, ಭೂಮಾತೆ ನಮ್ಮವಳಲ್ವೇ ಅನ್ಕೊಂಡ್ರೆ ಮುಗೀತಲ್ಲ. ಹೆಸರಿಗೆ ಬರ್ಬೇಕಿನ್ ಹೆಸರಿರೋದೇ ಇಲ್ಲ. ಹುಟ್ಟದಾಗ್ಲೂ, ಹುಟ್ಟೋಕ್ ಮುಂಚೆನೂ ಕೂಡ ನಿಮ್ ಹೆಸರು ಇರ್ಲಿಲ್ಲ, ಹುಟ್ಟದಾಗ್ಲೂ ಕೂಡ ನಿಮ್ ಹೆಸರು ಬಂದಿಲ್ಲ, ಹುಟ್ಟಿದ ನಂತರದಲ್ಲಿ ಗುರ್ತಿಸೋದಕ್ಕೆ ಇಟ್ಟಿದ್ದಾರೆ. ಅದ್ರಲ್ಲಿ ಹೆಸರಿದ್ರೇನು ಬಿಟ್ರೇನು ಅಲ್ವೇ? ಇದು ಯಾವುದೇ ರೀತಿಯಾದಂತಹ ಒಂದು ಉತ್ಕೃಷ್ಟತೆಯನ್ನ ಪಡಿಬೇಕಂದ್ರೆ ಈ ಜನ್ಮದ ದೇಹಗಳನ್ನು ನೋಡೋದಲ್ಲ, ಅವರು ಮೊದಲೆಲ್ಲ ಪೂರ್ವ ಜನ್ಮದಲ್ಲೆಲ್ಲ ಅವರ ಜೀವನವನ್ನ ಯಾವುದಾದ್ರೂ ಒಂದು ಉತ್ತಮ ಕಾರ್ಯಗಳಿಗೆ ತಪಸ್ಸು ಅಂತ ಮಾಡ್ಕೊಂಡಿರ್ತಾರೆ. ಅದನ್ನ ಕೆಲವರು ಮುಕ್ತಿ ಪಡೆಯಲು ಪುಣ್ಯವನ್ನ ಬಳಸ್ತಾರೆ, ಇನ್ನು ಕೆಲವರು ಅದನ್ನ ಅನುಕೂಲವಾಗಿ ಬದುಕು ಕಳೆದು ಬಿಡೋಣ ಅಂತ ಭೋಗ ಜೀವನಕ್ಕೆ ಬಂದಿರ್ತಾರೆ. ಇಷ್ಟೇ ವ್ಯತ್ಯಾಸ ಅಷ್ಟೇ. ಹಾಗಾಗಿ ಸಂಕಲ್ಪಗಳನ್ನ ನೀವು ಆಯ್ಕೆಯನ್ನ ಮಾಡಿಕೊಂಡು ಸಕಾರಾತ್ಮಕವಾಗಿ ನಡಿಬೇಕಂದ್ರೆ ಯಾವೊಂದು ಕುಟುಂಬ ವರ್ಗದಲ್ಲಿ ಒಬ್ಬ ಎಂಜಿನಿಯರ್ ಇರೋದಿಲ್ಲ, ಯಾವೊಂದು ಕುಟುಂಬ ವರ್ಗದಲ್ಲಿ ಒಬ್ಬ ಡಾಕ್ಟರ್ ಇರೋದಿಲ್ಲ, ತಲೆಮಾರಿಂದಾನೂ ಬಂದಿಲ್ಲ, ಅದ ನಂತರದಲ್ಲಿ ಆ ಕುಟುಂಬದಲ್ಲಿ ಆಗ್ತಾರೆ. ಅಂದ್ರೆ ಅವರ ಇಚ್ಛೆ ಇಷ್ಟಗಳು ಪ್ರಬಲ ಮತ್ತು ಆ ಸಂಕಲ್ಪ ಶಕ್ತಿಗಳು ಅವರು ತಂದಿರ್ತಾರೆ ಯೋಗ ಜೊತೆಗೆ ಹೊಸ ಹೊಸದಾಗಿ ಪಡಿಬೇಕು ಮಾಡ್ಬೇಕು ಅಂದ್ರೂ ಕೂಡ. ನಾನು ಈ ಪೂರ್ವ ಜನ್ಮದಲ್ಲಿ ಇನ್ನೊಂದು 100 ವರ್ಷದ 200 ವರ್ಷದ ಮುಂಚೆ ಹುಟ್ಟಿರ್ತಾರೆ, ಆಗೆಲ್ಲ ಇದು ನಾಟಿ ವೈದ್ಯರು. ಈ ತರದ ಈಗಿನ ಕಾಲದಲ್ಲಿ ಡಾಕ್ಟರ್ ಇಲ್ಲ ಅಲ್ವಾ, ಈಗಿನ ಕಾಲದಲ್ಲಿ ಇಂಜಿನಿಯರ್ ಇಲ್ಲ, ಆಗ ಶಿಲ್ಪಕಾರರು.
ಈಗಿನ ಥರ ಇಂಜಿನಿಯರ್ ಇಲ್ಲ. ಆಗ್ಲೇ ಅವ್ನು ಇಂಜಿನಿಯರ್ ಆಗಿ ಹುಡ್ತೀನಿ ಅಂತ ಅನ್ಕೊಬಿಟ್ಟಿದ್ನ ಅಂತ ನೀವು ಅನ್ಬೋದು. ಸಂಕಲ್ಪಗಳಲ್ಲಿ ಲಭ್ಯವಾಗ್ತಕ್ಕಂಥ ಪರಿವರ್ತನೆ ಮತ್ತು ಶ್ರೇಷ್ಠತೆ. ಆ ಕಾರಣದಿಂದ ವಿಶೇಷವಾಗಿ ತನ್ನನ್ನು ತಾನು ರಚಿಸಿಕೊಳ್ತಕ್ಕಂಥದ್ದು. ಅದಕ್ಕೆ ಹೇಳ್ತಾರೆ ಯೂನಿವರ್ಸ್ಗೆ ನೀವು ಇಂಥದ್ದನ್ನ ಹೇಳಿ ವಿಶ್ ಮಾಡಿ ಅದು ಕೊಡುತ್ತೆ. ಹೌದು, ಕೊಡುತ್ತಿಲ್ಲ ಅಂತ. ಆ ಸಮಯಕ್ಕೆ ಅದನ್ನ ನಂಬ್ತಕ್ಕಂಥದ್ದಾದ್ರೂ ಕೂಡ ಯೋಗ ಇರಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಶಾರೀರಿಕ ಶ್ರಮ, ಮಾನಸಿಕ ಶ್ರಮ, ಬೌದ್ಧಿಕ ಶ್ರಮವನ್ನು ಕೂಡ ವಿನಿಯೋಗಿಸಿ 75ರಿಂದ 80% ಆ ದಾಟಿಗೆ ದಾಟ ಇನ್ನು 25-20% ಅವ್ರು ಕೊಟ್ಬಿಡ್ತಾರೆ, ಪೂರ್ಣ ಮಾಡ್ತಾರೆ. ಮಕ್ಕಳು ಸ್ವಲ್ಪ ಶ್ರಮ ಪಟ್ಟು ಓದಿದ್ರೆ ಗ್ರೇಸ್ ಮಾರ್ಕ್ಸ್ ಅಂತ ಏನಾದ್ರು ಕೊಟ್ಟು ಪಾಸ್ ಮಾಡ್ತಾರಲ್ಲ ನೋಡಿ, ಆ ರೀತಿ. ಹೀಗೆ ಸೃಷ್ಟಿಯಲ್ಲಿ ಇರ್ತಕ್ಕಂತಹ ಯಾವುದೇ ಒಂದು ಶ್ರೇಷ್ಠ ಸಂಕಲ್ಪಗಳು, ಈ ವಿದ್ಯೆ ಇದೆ, ಈ ಶಕ್ತಿ ಇದೆ, ಸಿದ್ಧಿ ಇದೆ, ಹೀಗ್ ಮಾಡ್ಬೇಕು, ಹೀಗ್ ಮಾಡಬಾರ್ದು, ಇದು ನಿಮಗೆ ಗೊತ್ತಿಲ್ಲದೋದ್ರೂ ಚಿಂತೆ ಇಲ್ಲ. ಹಂತ ಹಂತವಾಗಿ ಪ್ರತಿದಿನ ಪ್ರತಿ ಕ್ಷಣ ತನ್ನನ್ನು ತಾನು ಸಕಾರಾತ್ಮಕ ನಿರ್ಮಾಣ ಮಾಡಿ ನಿಮಗೇ ಗೊತ್ತಿರದಂತೆ ಯಾವ ಯಾವ ರೀತಿಯಾದಂಥ ವೈವಿಧ್ಯಮಯ ಶಕ್ತಿಯುತ ಅಂಶಗಳು ನಿಮಗೆ ಲಭ್ಯವಾಗ್ತವೆ ಅನ್ನೋದನ್ನ ನೀವು ಸ್ವಯಂ ನಿಮ್ಮನ್ನೇ ನೀವು ಎವಿಡೆನ್ಸ್ ಆಗಿ, ಅಂದ್ರೆ ಸಾಕ್ಷಿಯನ್ನಾಗಿ ನಿಮ್ಮನ್ನೇ ನೀವು ನೋಡ್ಕೊಳ್ತಾ ಸೃಷ್ಟಿಯಲ್ಲಿ ಏನಿದೆ ಎಂಬತಕ್ಕಂಥ ಅಂಶವನ್ನು ಕೂಡ ತಿಳಿಬಹುದು. ಜೊತೆಗೆ ಆಧ್ಯಾತ್ಮಿಕ ಜ್ಞಾನದ ಅರ್ಜನೆಯನ್ನ ಮಾಡ್ತಾರೆ. ಹಾಗೆ ಜೀವನದ ವಿಚಾರಧಾರೆಗಳು ಕೂಡ ಅಷ್ಟೇ ಮುಖ್ಯ, ಭೌತಿಕ ಲೋಕದ ವಿಷಯಗಳು ಕೂಡ ಅಷ್ಟು ಮುಖ್ಯ ಆಗಿರುತ್ತೆ. ಏಕೆಂದ್ರೆ ಎಲ್ಲಾ ರೀತಿಯಾದಂಥ ಜ್ಞಾನ ಇದ್ದಂಥ ಪಕ್ಷದಲ್ಲಿ ಅದಕ್ಕೊಂದು ಸಂಪೂರ್ಣತೆ, ಎಲ್ಲ ಜ್ಞಾನದಲ್ಲಿ ಯಾವುದಾದ್ರೂ ಕೊರತೆ ಇದ್ರೂ ಕೂಡ ಅದರಲ್ಲಿ ಅಪೂರ್ಣತೆ. ಹಾಗಾಗಿ ಜ್ಞಾನದ ಕಾರಣದಿಂದಾನೇ ಸಿದ್ಧಿ ಶಕ್ತಿ ಎಂಬತಕ್ಕಂಥದ್ದು ಲಭ್ಯ ಆಗ್ತಕ್ಕಂಥದ್ದು. ಈ ಅಂಶವನ್ನು ಗಮನಿಸಿ ನಿಮ್ಮನ್ನ ನೀವು ಪ್ರಿಪೇರ್ ಮಾಡ್ಕೊಳ್ಳಿ, ಅದಕ್ಕೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆಯನ್ನ ಮಾಡಿ. ಆ ಹೊಸ ಹೊಸ ಶಕ್ತಿಯುತವಾದಂಥ ಸಂಕಲ್ಪಗಳು, ಶ್ರೇಷ್ಠ ಸಂಕಲ್ಪಗಳು ನಿಮ್ಗೆ ಲಭ್ಯವಾಗ್ತವೆ. ಅದರ ಆ ಸಂಕಲ್ಪದ ಹಿಂದೆ ನೀವು ಸಾಗಿದಂತಹ ಪಕ್ಷದಲ್ಲಿ, ಆ ಸಂಕಲ್ಪದ ಹಿಂದೆ ನೀವು ಸಾಗಿದಂತಹ ಪಕ್ಷದಲ್ಲಿ ಯಶಸ್ಸು ಕೂಡ ಲಭ್ಯ ಆಗುತ್ತೆ. ಹೊಸ ಹೊಸ ಅನ್ವೇಷಣೆ, ಹೊಸ ಹೊಸ ಆವಿಷ್ಕಾರ, ಇದೆಲ್ಲವೂ ಕೂಡ ಸಾಧ್ಯ ಇದೆ. ಮೊದಲೇ ಉಪಸ್ಥಿತವಿದೆ, ನೀವು ಕಾರ್ಯ ಮಾಡುವ ಕಾರಣ ಪ್ರಕಟಗೊಳ್ಳುತ್ತೆ ಅಷ್ಟೇ. ಹಾಗಾಗಿ ನಮಗೆ ಜ್ಞಾನ ಗೊತ್ತಿಲ್ಲ, ಸಂಕಲ್ಪ ಗೊತ್ತಿಲ್ಲ, ಸಿದ್ಧಿ ಗೊತ್ತಿಲ್ಲ, ಶಕ್ತಿ ಗೊತ್ತಿಲ್ಲ, ಉತ್ತಮವಾದದ್ದನ್ನು ನಮ್ಮ ಜೀವನದಲ್ಲಿ ಪಡೀಬೇಕು, ಈಗ ಸಂಕಲ್ಪಗಳೇನಿದೆ ಅದು ಗೊತ್ತಿಲ್ಲ, ಇದಕ್ಕೆ ತಲೆ ಕೆಡಿಸ್ಕೊಳ್ಳೇಬೇಡಿ. ನಿಮ್ಮಲ್ಲಿ ಸಕಾರಾತ್ಮಕ ಇಚ್ಛೆಗಳನ್ನು ನಡೆಸ್ತಾರೆ. ಹಂತ ಹಂತವಾಗಿ ನಿಮಗೆ ಗೊತ್ತಿಲ್ಲದ ಕನ್ಸಲಾದ್ರೂ ಬಂದ್ಬಿಡ್ತಾವ. ನಿಮ್ಮನ್ನ ಆಕರ್ಷಿಸ್ತಕ್ಕಂತಹ ಆ ಸೃಷ್ಟಿಯಲ್ಲಿ ಇರ್ತಕ್ಕಂಥ ವಿಷಯಗಳಿಗೆ ಮ್ಯಾಚಿಂಗ್ ಆಗ್ತಕ್ಕಂಥ ನೀವು ನಡೀತಕ್ಕಂಥ ಕಾರ್ಯ ಮಾಡಿದಂಥ ಯಶಸ್ಸು ಖಂಡಿತ.
ಅದಕ್ಕೆ ತಕ್ಕನಾದಂಥ ಕಾರ್ಯವೈಖರಿಯನ್ನು ಕೂಡ 100% ಡೆಡಿಕೇಶನ್ ಅವಶ್ಯವಾಗಿ ಬೇಕಾಗುತ್ತೆ. ಇದನ್ನು ಗಮನಿಸಿ. ಅನುಕೂಲ ನಿಮ್ಮ ಕೈಯಲ್ಲೇ ಇದೆ. ನೀವೇ ನಿಮ್ಮನ್ನ ನೀವು ನಿರ್ಮಾಣ ಮಾಡ್ಕೊಳ್ತಕ್ಕಂಥ ನಿರ್ಮಾತೃ, ಸೃಷ್ಟಿಕರ್ತ. ಅದನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಪಾಲನೆ. ಅದನ್ನ ಬೇಡ, ಅದು ಏನಾರ ಹಾಳಾಗೋಗ್ಲಿ, ಏನೋ ಪಡೆಯೋದನ್ನು ಪಡ್ಕೊಂಡೆ ಅನ್ಕೊಂಡ್ರೆ ಡೆಸ್ಟ್ರಾಯ್, ನಷ್ಟ. ಸೃಷ್ಟಿ ಮಾಡ್ಕೊಳ್ಳೋರು ನೀವು, ಪಾಲನೆ ಮಾಡ್ಕೊಳ್ಳೋರು ನೀವು, ನಷ್ಟ ಮಾಡ್ಕೊಳ್ಳೋರು ಕೂಡ ನೀವೇ. ಹಾಗಾಗಿ ಸೃಷ್ಟಿಕರ್ತ ಬ್ರಹ್ಮನ ಅಂಶ, ಪಾಲನೆಯ ಅಂಶ ಶ್ರೀಮನ್ನಾರಾಯಣನ ಕೃಪೆ, ಹಾಗೆ ಮಹಾದೇವನ ಈಶ್ವರನ ನಷ್ಟಗೊಳಿಸ್ತಕ್ಕಂಥದ್ದು ಎಲ್ಲ ಗುಣಗಳು, ತ್ರಿಗುಣಗಳು ಕೂಡ ನಿಮ್ಮಲ್ಲೇ ಇದೆ. ನೋಡಿ ಮನುಷ್ಯನನ್ನು ಹೇಗೆ ರಚನೆ ಮಾಡಿದ್ದಾನೆ. ಅವನಿಗೆ ಬೇಕು ಅಂತಂದ್ರೆ ಜಿಮ್ಗೆ ಹೋಗಿ ಬಾಡಿನ ಹೀಗೆ ಮಾಡ್ಕೋತಾರೆ, ಇಲ್ಲ ಬೇಡ ಅಂದ್ರೆ ತಿಂದ್ಬಿಟ್ಟು ಹೀಗೆ ಮಾಡ್ಕೋತಾರೆ. ಅವ್ರಿಗೆ ಅವರವರೇ ನಿರ್ಮಾಣ ಮಾಡ್ಕೋತಾರೆ, ಸೃಷ್ಟಿಕರ್ತರು. ಅದಕ್ಕೋಸ್ಕರ ಅಹಂ ಬ್ರಹ್ಮಾಸ್ಮಿ. ಇದು ಸರಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗಳು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳನ್ನು ಮುಕ್ತಿಯನ್ನು ಪಡೆದು ದಂತ ಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಪಡೆದು ಹೊರಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ. ಹಾಗೆ ಯಾರು ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕಾಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ತು ಸಂಬಂಧಪಟ್ಟಂತೆ, ಕಾರಣಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಕೊಂಡು ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.